ಫಾರ್ಟಿ ಫೈವ್ ಫಿಲಮ್ ಇವತ್ತು ಕುಂಬಳಕಾಯಿ ಹೊಡೆದಿದ್ದು ಭಾಳ ಖುಷಿಯಾಗಿತ್ತು ಅಂದರೆ ಈ ಶೂಟಿಂಗ್ ಪ್ರತಿ ವ ಪ್ರತಿ ಟೈಮಲ್ಲಿ ಶೂಟಿಂಗ್ ಮಾಡಬೇಕಾದ್ರೂ ಒಂದೊಂದು ಗ್ಯಾಪ್ ಇರೋದು ಬಟ್ ಗ್ಯಾಪ್ ಇದ್ರೂ ಬಟ್ ಈ ಸಿನಿಮಾದಲ್ಲಿ ಬಂದಾಗಲ್ಲ ಏನೋ ಒಂದು ಅಂತೀನಿ ರೋಂಡ್ ನೋ ವಾಟ್ ಇರ್ಸ್ ಎಕ್ಸಾಕ್ಟ್ಲಿ ಒಂದು ಪವರ್ ಎಳಿತಾ ಇರುತ್ತೆ ಒಳ್ಳೆ ಪಾತ್ರ ಒಂದು ಆ್ಯಂಡ್ ಮೂರು ಜನದ್ದು ಅಷ್ಟೇ ಉಪೇಂದ್ರ ಅವ್ರದ್ದು ಅಷ್ಟೇ ರಾಜೀರ್ ಶೆಟ್ಟಿ ಅವ್ರದ್ದು ಅಷ್ಟೇ ಇದರಲ್ಲಿ ಅವ್ರ ಮುಂದೆ ಇವ್ರ ಮುಂದೆ ಅಂತಲ್ಲ ಎಲ್ಲರೂ ಮುಂದೆನೇ ಈ ಪಿಚ್ಚರ್ಲಿ ಅಷ್ಟು ಅದ್ಭುತವಾಗಿದೆ ನನಗೆ ಉಪೇಂದ್ರ ಆಗಲಿ ಇಲ್ಲ ರಾಜಬೀಶ್ ಶೆಟ್ಟಿ ಅವ್ರದ್ದಾಗಲಿ ಹೇಳ್ತಾ ಅಂಜು ಅರ್ಜುನ್ ಜೀವ ಫಸ್ಟ್ ಟೈಮ್ ನನ್ನ ಕತೆ ಹೇಳಿದಾಗ ನಾ ಇದನ್ನ ಕಥೆನ ಬೇರೆ ಯಾರಿಗೂ ಕೊಡ್ತೀನ ಅಂತ ಹೇಳಿದ್ರು ಇಲ್ಲ ಯಾಕೆ ರೀ ಇಷ್ಟು ಒಳ್ಳೆ ಕತೆ ಮಾಡಿದ್ರೆ ನೀವು ಬಿಟ್ಬಿಟ್ಟು ನೀಕ್ರಿ ಇನ್ನೊಬ್ಬರು ಕೊಡ್ತೀರ ನೀವೇ ಮಾಡ್ಬೋದ್ರೆ ಯಾಕೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಕೇಳಿದೆ ಇಷ್ಟ ಇದೆ ಮಾಡ್ಬೋದ ಅನ್ನೋದ್ರ ಏನು ಮಾಡ್ರಿ ದೇವ್ರಿದ್ದಾನೆ ಜಮಾಯಿಸೋಣ ಅಂತೇಳ್ಬಿಟ್ಟು ಆವತ್ತಿನ ಆಯಿತು ಆಮೇಲೆ ಅದಕ್ಕೆ ರಮೇಶ್ ಶೆಟ್ಟಿ ಅವ್ರು ಕೈಸ್ ಕೊಟ್ಟರು ಸಾ ಸಾಥ್ ಕೊಟ್ರು ಪ್ರೊಡ್ಯೂಸರ್ ಆಗಿ ಹಾಗೂ ಸತ್ಯ ಆಗಿದೆ ಕ್ಯಾಮ್ರಾಮನ್ ಬಂದರು ತುಂಬ ಒಳ್ಳೆ ಟೀಮ್ ಆಯಿತು ಆಮೇಲೆ ನಾನು ಉಪೇಂದ್ರ ತಕ್ಷಣ ನಮ್ಗೆ ಭಾಳ ಖುಷಿ ಆಯಿತು ಜೊತೆ ರಾಜ್ ಭೀ ಶೆಟ್ಟಿ ತಕ್ಷಣ ಇನ್ನೂ ಖುಷಿ ಆಯಿತು ಯಾಕಂದರೆ ಅದ್ರ ಅದ್ರಲ್ಲಿ ಒಂದು ಸ್ಪಾರ್ಕ್ ಇದೆ ನಂಗೆ ತುಂಬ ಇಷ್ಟ ಸೊ ಒಂದು ಕಾಂಬಿನೇಷನ್ ಬಂದಾಗ ಅದು ಕೂಡಿ ಬರಬೇಕು ಈ ಪಿಕ್ಚರ್ಲಿ ಎಲ್ಲ ಕೂಡ ಬಂದಿದೆ ಯಾರು ಹೆಂಗೆ ಅಂತ ನೀವು ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ ಇಡೀ ಜರ್ನಿ ಒಂದು ಒಂದು ಸ್ವರ್ಗಕ್ಕೆ ಹೋದಂಗೆ ಆಗುತ್ತೆ ಒಂದು ಹೆವೆನ್ಗೆ ಹೋದಂಗೆ ಆಗುತ್ತೆ ಅಂತ ಒಂದು ಅನುಭವ ಆಯಿತು ಅರ್ಜುನ್ ಜಿಲ್ಲೆಯ ಫಸ್ಟ್ ಸಿನಿಮಾ ಅಂತ ನಂಗೆ ಅನಿಸ್ಲೇ ಇಲ್ಲ ಅವ್ರು ಮಾಡಿದ ಸ್ಟೈಲ್ ಇರ್ಬೋದು ಅವ್ರ ಪರ್ಫೆಕ್ಷನ್ ಇರ್ಬೋದು ಒಂದು ಸತ್ಯಾಗ್ರಹ ಜೊತೆಲಿ ಅವ್ರು ಡಿಸ್ಕಸ್ ಮಾಡಿ ಆ ಲೈಟಿಂಗ್ ಸ್ಕೀಮ್ಸ್ ಇರ್ಬೋದು ಒಂದು ಟೈಮಲ್ಲೂ ರವಿ ವರ್ಮಾ ಆ್ಯಕ್ಷನ್ ಬ್ಲಾಕ್ಸ್ ಇರ್ಬೋದು ಅಮೇಝಿಂಗಾಗಿ ಮಾಡಿದ್ದಾರೆ ನಾನು ಈ ಸಿನಿಮಾದಲ್ಲಿ ಎದೆ ತಟ್ಕಡೆ ಹೇಳ್ತೀನಿ ನಮ್ಮ ಚಿತ್ರ ಭಾರತ ಚಿತ್ರರಂಗದಲ್ಲೇ ಒನ್ ಆಫ್ ದ ಆ್ಯಕ್ಷನ್ಲಿ ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಹೋಪ್ ಟಿ ಫುಲ್ಫಿಲ್ ಆ್ಯಂಡ್ ಅದಕ್ಕೆ ರಮೇಶ್ ಶೆಟ್ಟಿಯವರು ಏನೇ ಆದರೂ ಪರವಾಗಿಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಧೈರ್ಯ ಮಾಡಿದ್ದು ತುಂಬ ಅದ್ಭುತವಾಗಿತ್ತು ಆ್ಯಂಡ್ ಉಪೇಂದ್ರ ಜೊತೆ ಕಾಂಬಿನೇಷನ್ ಮಾಡ್ಬೇಕಾದ್ರೆ ಯಾವಾಗಲೂ ಅದು ಖುಷಿಯಾದ ವಿಷಯನೇ ಯಾಕಂದರೆ ನನ್ನ ಫೇವ್ರೆಟು ಉಪೇಂದ್ರ ಯಾವಾಗಲೂ ಜೊತೆ ಇದ್ದಾಗ ಯಾವಾಗ ತಮಾಷೆ ಮಾಡ್ತಾ ಇರ್ತೀವಿ ಎಮೋಷನ್ ಬಂದಾಗ ಎಮೋಷನ್ಲಾಗಿರ್ತೀವಿ ಅದೇ ಐ ಟು ವೈ ಕೊಡಲ್ಲ ಜಾಸ್ತಿ ಮದ್ಬಿಡ್ತೀನಿ ಜಾಸ್ತಿ ಆ್ಯಂಡ್ ರಾಜೀಶ್ ಶೆಟ್ಟಿಯವ್ರ ಜೊತೆ ಅಷ್ಟೇ ತುಂಬ ಚೆನ್ನಾಗಿತ್ತು ಓವರ್ ಆಲ್ ಇಡೀ ಟೀಮು ಐ ಥಿಂಕ್ ಪಾಪ ಇಲ್ಲಿ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲರು ಇದ್ದಾರೆ ಹಸು ಸಸ್ಯವ್ರ ಜೊತೆ ಎಲ್ಲ ಇದ್ದಾರೆ ತುಂಬ ಗೊಲಿ ಕಟ್ಟಿದ್ದೀನಿ ಪಾಪ ಹೆಣ್ಮಕ್ಳನ್ನ ಇಲ್ಲಿ ಅವಾಗ ಅವರೆಲ್ಲ ಬೈಕತ್ತ ಜೀವನ ಬಟ್ ಬೈದರೂ ಪರವಾಗಿಲ್ಲ ನಾನು ಹಂಗೆ ಇರೋದಮ್ಮ ನಾನೇನು ಮಾಡೋಕ್ಕಾಗಲ್ಲ ಯಾಕೆಂದರೆ ನೋಡಿ ಸ್ವಾಮಿ ನಾವು ಇರೋದೇ ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳಿಂಗ್ ಮಾಡ್ಕೊಳ್ಳಿ ಅಂದ್ರೆ ಬಿಟ್ಬಿಡಿ ಆ ಥರ ಆದರೂ ಅವರೆಲ್ಲರೂ ಆ ಪ್ರೀತಿ ವಿಶ್ವಾಸ ತೋರಿಸಿದೆ ಅವರೆಲ್ರಿಗೂ ಥ್ಯಾಂಕ್ಸ್ ಇರೋಕೆ ಇಷ್ಟಪಡ್ತೀನಿ ಹಾಗೂ ಇಡೀ ಪ್ರೊಡಕ್ಷನ್ ಎಲ್ಲರೂ ಕೆಲಸ ಮಾಡಿದೆ ಎಲ್ಲ ರವಿ ಇರ್ಬೋದು ಮ್ಯಾನೇಜರ್ ಇರ್ಬೋದು ಬೇರೆ ಮ್ಯಾನೇಜರ್ ಹೆಸರು ಗೊತ್ತಿಲ್ಲ ಅಷ್ಟು ಸಾರಿ ಬಟ್ ಅದು ಸುರೇಶ್ ಆಮೇಲೆ ಯಾರ ಮಂಜುನಾಥ್ ಹಾಂ ಕೋಲ್ ಕೋಲ್ಡ್ ಡಾಕ್ಟ್ರ್ ಮಂಜುನಾಥ್ ಅವರು ಸೊ ಎವ್ರಿಬಡಿ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ನಾನೇನು ನಾನೇನಾದ್ರೂ ನಿಮ್ಗೆ ಟ್ರಬಲ್ ಕೊಟ್ಟಿದ್ದೆ ಆಮ್ ವೆರಿ ಸಾರಿ ಅಬೌಟ್ ರೆಟ್ ಆ್ಯಂಡ್ ಅದರ್ವೈಸ್ ಫಾರ್ಟಿ ಫೈವ್ ನೈನ್ ನಂಬರ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಐ ಆಮ್ ಶೂರ್ ದಿಸ್ ಸುಲಿ ವಿಲ್ ಬಿ ಫೈನ್ Con il libro, sono per leo.